ಎಲ್ಲ ಜೈ ಕಿಸಾನ್ರಿಗೆ ಎಲ್ಲರಿಗೆ ನಮಸ್ಕಾರ ರೀ. ನಾನು ಜೈ ಜೈ ಜವಾನ್ ಜೈ ಕಿಸಾನ್ ಫೌಂಡೇಶನ್ ಪ್ರೆಸಿಡೆಂಟ್ ರೀ. ಮಾಜಿ ಸೈನಿಕ್, ಎಕ್ಸ್ ಹವಾಲ್ದಾರ್ ರೀ. ನಾನು ಆರ್ಮಿ ಒಳಗೆ 20 ವರ್ಷ ಸರ್ವಿಸ್ ಮಾಡಿ ಈಗ ಸಮಾಜ ಸೇವೆ ಸ್ಟಾರ್ಟ್ ಮಾಡಿದ್ದೀನಿ ರೀ. ಸಮಾಜ ಸೇವೆನೂ ಪ್ಲಸ್ ಬಿಸ್ನೆಸ್ನು. ಬಿಸ್ನೆಸ್ ಯಾಕೆ ಮಾಡಾಕ್ತೀನಂದರೆ, ನಾನು ಎಲ್ಲ ನೋಡಾಕ್ತೀನಿ ರೀ. ಯಾಕಂದ್ರೆ ಹೊರಗಿಂದ ರಾಜಸ್ಥಾನ್, ಗುಜರಾತ್ ಅಲ್ಲಿಂದ ಇಲ್ಲಿ ಬಂದು ಅಲ್ಲಿ ಎಲ್ಲ ಕಿರಾಣ ಸ್ಟೋರ್ ಎಲ್ಲ ಅವ್ರದ್ದೇ, ಎಲ್ಲ ಮಟೀರಿಯಲ್ ಎಲ್ಲ ಅವ್ರು ಇಟ್ಟಿದ್ದಾರೆ. ನಮ್ಮ ಇಲ್ಲಿಂದ ಲೋಕಲ್ ಯಾರೂ ಇಲ್ಲ. ಅದಕ್ಕೆ ನಾನು ಎದಕ್ಕೆ ಆ ಥರ ಬಿಸ್ನೆಸ್ದಾಗ ಎದಕ್ಕೆ ಹೋಗಿದ್ದೇನಂತೆ, ಯಾಕೆ ಬೀಜ ಮಾಡಿದ್ದೇನಂತೆ, ಅವ್ರು ಏನು ಮಾಡ್ತಾರೆ, ಯಾವ ಥರ ಅವ್ರು ಬಿಸ್ನೆಸ್ ಮಾಡ್ತಾರೆ, ಎಲ್ಲಿಂದ ಮಟೀರಿಯಲ್ ಪರ್ಚೇಸ್ ಮಾಡ್ತಾರೆ. ಮತ್ತು ಅವರು ಈಗ ನಾನು ಅವ್ರ ಈ ಥರ ಕೆಲಸಕ್ಕೆ ಹೋಗಿದ್ದಂದರೆ ನನಗೆ ಒಂದು ಶಾಪ್ ಓಪನ್ ಮಾಡಿ ಕೊಡ್ತಾರೆ ಅವರು. ಅವ್ರ ರಿಲೇಷನ್ದಾಗ ಅಣ್ಣ ತಮ್ಮ ಯಾರಿರಲಿ ಅವ್ರಿಗೆ. ಅದು ಎದಕ್ಕಪ್ಪ ಈ ಥರ ಮಾಡ್ತಾರೆ ಅವರು ಅಂತೆ ನಾನು ಒಂದು ನೋಡೋಕ್ಕಾಗಿ ನಾನು ಬೀಜ ಮಾಡಿದ್ದೇನೆ. ಎದಕ್ಕೆ ಬೀಜ ಮಾಡಿದ್ದೇನಂತೆ, ಈಗ ನಾನು ಸ್ಟಾರ್ಟಿಂಗ್ ಮಾಡಿದ್ದೇನೆ ಬಿಸ್ನೆಸ್ಗೆ. ಸ್ಟಾರ್ಟಿಂಗ್ ಮಾಡಿ ಇವತ್ತು ನಾನು ಇವರು ರುದ್ರಗೌಡ ಸರ್ ಕಡೆ ಹೋಗಿದ್ದಂದರೆ ಅವರು ಏನಂತಾನೆ ಅವರು, ಹಾಂ ಸರಿ, ಇದು ಶೇಂಗಾ ಶೇಂಗಾ ಇದು ಎಷ್ಟು ರೂಪಾಯಿ? 100 ರೂಪಾಯಿ ಅಂತಾರೆ ಅವರು. ಮತ್ತು ಇನ್ನೊಬ್ಬರು ಏನಂತಾರೆ, ಅವ್ರ ಕಡೆ ಬೇಡ, 100 ರೂಪಾಯಿ ಬೇಡ, 94ದಾಗ ಕೊಡ್ತೇನಂತ ನಾವು. ಓಕೆ ರೀ, ಈ ಥರ 94ದಾಗ ಅವ್ನು ಕೊಡ್ತಾನೆ. ಮತ್ತು ಬೇರೆ ಇನ್ನೂ ಒಂದು ಐಟಮ್ ಅದಲ್ಲ, ಅದ್ರಾಗ ಹೆಚ್ಚು ಮಾಡ್ತಾನೆ ಅವನು. ಇದು ಎದಕ್ಕೆ ಹೇಳತ್ತೀನಂದರೆ, ನಾನು ಎಲ್ಲ ಈಗ ರೇನ್ಕೋಟ್ ಎಲ್ಲ ಹೋಗಿ ನಾನು ಇದ್ರಾಗ ನಮ್ಮ ಅಂಗಡ್ಯಾಗ ಇಡ್ತೀನಿ ರೀ. ನಾನು ಒಂದು ರೇನ್ಕೋಟ್ ಹೋಗಿದಂದ್ರೆ ಎಷ್ಟು ರೂಪಾಯಿ ಬರ್ತೈತ್ರಿ? 300 ರೂಪಾಯಿ, 400 ರೂಪಾಯಿ ಆ ಥರ ಬರ್ತೈತ್ರಿ ನನಗೆ ಒಂದು ರೇನ್ಕೋಟ್ಗೆ. ಆ ಥರ ನಾನು ಒಂದು ದಿನ 20 ರೇನ್ಕೋಟ್ ಸೇಲ್ ಮಾಡಿದಂದರೆ ಎಷ್ಟು ಸಿಗುತ್ತೆ ರೀ? ಅದು ನಾನು ಹೋಗುಂಬುದು ಬರುಂಬುದು ನಮ್ಮ ರೈತರು ಸಿಗ್ತಾರೆ ರೀ ರೋಡ್ದಾಗ. ಅವ್ರು ಏನಂತಾರೆ ಅವರು ನನಗೆ, ಸರ್ ನಿಮ್ದು ಭಾಳ ಚಲೋ ರೀ ನಿಮ್ದು ಬಿಸ್ನೆಸ್, ನಮ್ಮ ನೋಡ್ರಿ ರೈತರಿಗೆ, ನಾನು ರೈತರು ನನ್ನ ಪರಿಸ್ಥಿತಿ ನೋಡ್ರಿ, ಈಗ ಮಣ್ಣದ ಕೆಲಸ ಮಾಡಿದಂದ್ರೇನು ನಮ್ಗೆ ಏನು ಸಿಗ್ತೈತೆ ರೀ ಊಟ ಮಾಡೋಕೆ. ಆ ಥರ ನಿಮ್ಮದೇ ಇಲ್ರಿ, ನೀವು ಕುತ್ಕೊಂಡು ಆರಾಮ್ ಇದು ಮಾಡತ್ತೀರಿ, ನೀವು ಅಲ್ಲಿಂದ ತಗೊಂಡು ಬರ್ತೀರಿ, ಇಲ್ಲಿ ಇಡ್ತೀರಿ ಇದ್ರಾಗ ಅಂಗಡ್ಯಾಗ, ಮತ್ತು ನೀವು ನಿಮ್ಮದು ಇದು ಮಾಡ್ತೀರಿ, ಉಪಜೀವನ ಮಾಡ್ತೀರಿ. ಮತ್ತು ಇದು ಎದಕ್ಕೆ ಹೇಳಾಕ್ತೇನಂದರೆ, ನಮ್ಮ ರೈತರಿಗೆ ಭಾಳ ಪ್ರಾಬ್ಲಮ್ ಅದಾವ್ರಿ. ಇದು ನಾವು ಡೀಪ್ದಾಗ ಹೋಗ್ಬೇಕ್ರಿ. ಈಗ ಎಲ್ಲರೂ ಅಧ್ಯಕ್ಷರು ಬಂದಿದ್ದಾರೆ ರೀ, ಈಗ ಎಲ್ಲರೂ ಅಧ್ಯಕ್ಷರು ಬಂದಿದ್ದಾರೆ. ಇವ್ರು ಅಧ್ಯಕ್ಷರು ಎದಕ್ಕೆ ಬಂದಿದ್ದಾರೆ ಇಲ್ಲಿ? ಎದಕ್ಕೆ ಇವ್ರು ರೈತರದ್ದು ಎಲ್ಲ ಇದು ಎದಕ್ಕೆ ಚಿಂತೆ ಮಾಡ್ತಾರೆ? ಇದಕ್ಕೆ ಯಾಕೆ ಮಾಡ್ಬೇಕ್ರಿ? ಅವ್ರಿಗೇನು ನಮ್ದು ಚಿಂತೆ ಮಾಡ್ಬೇಕಲ್ಲ, ಎಲ್ಲ ಅಧ್ಯಕ್ಷದ ಚಿಂತೆ ಮಾಡ್ಬೇಕಾ? ನಮಗಾಗಿ ಅವರು ಹೋರಾಟ ಮಾಡಕ್ತಾರ, ನಮಗಾಗಿ ಅವರು ಎಲ್ಲ ಫ್ಯಾಮಿಲಿಗೆಲ್ಲ ಬಿಟ್ಟೆಲ್ಲ ಎಲ್ಲಿ ಇಲ್ಲಿ ಸ್ಟ್ರೈಕ್ ಮಾಡ, ಅಲ್ಲಿ ಸ್ಟ್ರೈಕ್ ಮಾಡ, ಮತ್ತು ಎಲ್ಲ ಕೇಸ್ ಎಲ್ಲ, ಮತ್ತು ಜೈಲ್ದಾಗ ಹೋಗ್ತಾರೆ. ಇದು ಎಲ್ಲ ಅವ್ರಿಗೆ ತಿಳಿಬೇಕ್ರಿ ಅದೆಲ್ಲ.
ಈಗ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೇನ, ಇದು ಬಿಸ್ನೆಸ್ಗೆ ಎಲ್ಲ ಮಟೀರಿಯಲ್ ಎಲ್ಲಿಂದ ಬರುತ್ತೆ? ಎಲ್ಲ ಬರುತ್ತೆ ಎಲ್ಲಿಂದ? ನಮ್ಮ ರೈತರಿನಿಂದ. ಕಚ್ಚಾ ಮಾಲ್ ಅಂತ ರಾ ಮಟೀರಿಯಲ್ ಎಲ್ಲಿಂದ ಬರುತ್ತೆ? ನಮ್ಮ ಕಡೆಯಿಂದ. ಈಗ ಶೇಂಗಾ ಅದಾವ್ರಿ, ಶೇಂಗಾ ಅದಾವ್ರಿ, ನೀವು ಎಷ್ಟು ರೂಪಾಯಿಗೆ ಕೊಡ್ತೀರಿ? ಮತ್ತು ಆನಿಯನ್ ಅದಾವ್ರಿ ಇಲ್ಲಿ, ಆನಿಯನ್ ಎಷ್ಟು ರೂಪಾಯಿ, ಇಲ್ಲಿಂದ ಎಷ್ಟು ರೂಪಾಯಿ? ಮಾರ್ಕೆಟ್ದಾಗ 18 ರೂಪಾಯಿ ಕೆಜಿ ಕೊಡ್ತಾರೆ ರೀ ಅವರು ಹೋಲ್ಸೇಲ್ದಾಗ. ಮತ್ತು 18 ರೂಪಾಯಿ ಅಲ್ಲಿ ಹೋಲ್ಸೇಲ್ದಾಗ ಕೊಟ್ಟಿದ್ದಂದ್ರೆ ನಮಗೆ, ನಾವು ಅಲ್ಲಿ 40 ರೂಪಾಯಿ ಕೊಡ್ತೀನಿ ರೀ, 60 ರೂಪಾಯಿ, 100 ರೂಪಾಯಿ ಕೆಜಿ ಕೊಡ್ತೀನಿ ರೀ ಅಲ್ಲಿ. ಮತ್ತು ಅವರು 18 ರೂಪಾಯಿದಾಗ ಅವರು ಕೊಡಾಕ್ತಾರೆ, ಏಜೆಂಟ್ ಎಲ್ಲ ಟ್ರಾನ್ಸ್ಫರ್ ಎಲ್ಲ ಮಾಡಿ ಅವರು ಕೊಡಾಕ್ತಾರೆ. ಮತ್ತು ಅವ್ರಿಗೆ ಎಷ್ಟು ರೂಪಾಯಿ ನಾವು, ನಮ್ಮ ರೈತರು ಎಷ್ಟು ರೂಪಾಯಿ ಕೊಡಾಕ್ತಾರೆ ರೀ ಅವ್ರಿಗೆ? 5 ರೂಪಾಯಿ, 3 ರೂಪಾಯಿ. ಅದಕ್ಕಾಗಿ ನಾವು ಏನು ಮಾಡ್ಬೇಕ್ರಿ ಈಗ? ಈಗ ನಾವು ಏನು ಮಾಡ್ಬೇಕ್ರಿ? ಎಲ್ಲ ಅಧ್ಯಕ್ಷರು ಏನು ಮಾಡ್ಬೇಕ್ರಿ? ಅವರು ನಿಮ್ಮ ಸಂಘಟನೆ ಭಾಳ ದೊಡ್ಡದು ಮಾಡ್ಬೇಕ್ರಿ. ದೊಡ್ಡದು ಹೆಂಗೆ ಮಾಡ್ಬೇಕ್ರಿ? ಎಲ್ಲರಿಗೆ ಕನೆಕ್ಟ್ ಮಾಡ್ಬೇಕ್ರಿ. ಕನೆಕ್ಟ್ ಮಾಡಿ ಅವರು ವಾಟ್ಸಪ್ ಗ್ರೂಪ್ ಮಾಡಿರಿ, ಎಲ್ಲ ಕಡೆಯಿಂದ ವಾಟ್ಸಪ್ ಗ್ರೂಪ್ ಮಾಡಿರಿ, ಎಲ್ಲ ಅಧ್ಯಕ್ಷರಿಗೆ ಅದ್ರಾಗ ಜಾಯಿನ್ ಮಾಡಿರಿ. ನಿಮ್ಮ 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 ಏರಿಯಾದಾಗ, ಈಗ ನಮ್ಮ ಏರಿಯಾ ಅದಾವ, ನಾವು ಜಾಯಿನ್ ಮಾಡ್ತೇನೆ ರೀ. ನಿಮ್ಮ ಏರಿಯಾ ಅದಾವ, ನೀವು ಜಾಯಿನ್ ಮಾಡಿರಿ. ನಿಮ್ಮ ಕಡೆ ಏನು ಪ್ರಾಬ್ಲಮ್ ಬಂದಂದರೆ ಅವರ ರೈತರಿಗೆ ನೀವು ವಾಟ್ಸಪ್ದಾಗ ಹಾಕ್ರಿ, ಈ ಥರ ಇದು ಮಾಡಿದ್ದೀನಂತೆ. ನೆಕ್ಸ್ಟ್ ಅವರು ಏನು ಡೈರೆಕ್ಟ್ ಅವರು ಎಲ್ಲಿ ಕೊಡ್ತಾರೆ? ಅವರು ಯಾರಂದರೆ ಏಜೆಂಟ್ಗೆ ಕೊಡ್ತಾರೆ. ಅವರು ಏಜೆಂಟ್ಗೆ ಎದಕ್ಕೆ ಕೊಡ್ಬೇಕ್ರಿ ನಾವು? ಈಗ ನಂದು ಕಡೆ ಇದು ಅಂಗಡಿ ಅದಾವ್ರಿ, ನಂದು ಅಂಗಡಿ ಅದಾವ. ನಂದು ಅಂಗಡಿಯಾಗ ನಾನು ಕೇಳ್ತೀನಿ ರೀ, ಹಾಂ, ನಮ್ಮ ರೈತರ ಕಡೆ ಯಾರ ಕಡೆ ಶೇಂಗಾ ಅದಾವ್ರಿ ಅಂತೆ, ಇಲ್ಲಾಂದ್ರೆ ಅಂದ ಏನಂತಾರೆ ಅವರು, ಗೂಡು ಅಂತಾರಲ್ಲ ಅದು, ಹಾಂ, ಅದು ಅದಾವ್ರಿ ಅಂತ ನಾನು ಮೆಸೇಜ್ ಹಾಕಿದಂದ್ರೆ, ಹಾಂ, ನನ್ನ ಕಡೆ ಅದಾವಪ್ಪ ಅಂತ. ನಾವು ಅದಕ್ಕೆ ಇದು ಮಾಡಬಾರ್ದು? ಇದು ಭಾಳ ಸಮಸ್ಯೆ ನಮ್ಮ ಈ ರೈತರದ್ದು ಭಾಳ ಅದಾವ್ರಿ. ಯಾಕಂದ್ರೆ ಈಗ ನೋಡ್ರಿ, ಈಗ ಏನಂದ್ರೆ ಆಕ್ಸಿಡೆಂಟ್ ಆಗಲಿ ಏನಾಗಲಿ, ರೈತರು ಏನು ಮಾಡ್ತಾರೆ? ನಮ್ಮ ಅಧ್ಯಕ್ಷರಿಗೆ ಎಲ್ಲರಿಗೆ ಫೋನ್ ಮಾಡ್ತಾರೆ, ಸರ್ ಈ ಥರ ಆಗಿದೆ, ನಮಗೆ ಇದು ಮಾಡ್ರಿ ಅಂತೆ. ಈಗ ಬಿಲ್ ಸಿಗಲಿಲ್ಲ ಅಂದರೆ ಫ್ಯಾಕ್ಟ್ರಿದಾಗ ರೈತ ಅಧ್ಯಕ್ಷರು, ಎಲ್ಲ ಅಧ್ಯಕ್ಷರು ಹೋಗ್ಬೇಕ್ರಿ ಅಲ್ಲಿ. ಮತ್ತು ಇವರು ಯಾಕೆ ದೊಡ್ಡ ಪ್ರಮಾಣದಲ್ಲಿ ಬರ್ತಾ ಇಲ್ಲ? ಇವರು ಬರೀ 5 ವರ್ಷದಾಗ ಒಂದು 500 ರೂಪಾಯಿ ತಗೊಂಡು ಒಂದು ವೋಟಿಂಗ್ ಹಾಕಿ ಅವ್ರದ್ದು ರಾಜಕಾರಣದ ಸೇವೆ ಮಾಡ್ತಾರೇನ್ರಿ? ನಾನು 2-3 ದಿನ ಆತು, ನಿನ್ನೆ ನೋಡಿದ್ರೇನ್ರಿ, ಒಂದು ಇನ್ಸ್ಟಾಗ್ರಾಮ್ದಾಗ ವಿಡಿಯೋ ನೋಡಿದೇನ್ರಿ. ಎಷ್ಟು ರಾಜಕೀಯ ನೇತಾಗಳು ಅದಾವ, ಅವ್ರದ್ದು ಎಲ್ಲರದ್ದು ಇನ್ಸ್ಟಿಟ್ಯೂಟ್ ಅದಾವ್ರಿ, ಕಾಲೇಜ್ ಅದಾವ್ರಿ, ಇನ್ಸ್ಟಿಟ್ಯೂಟ್ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ ಅದಾವ್ರಿ, ಅದ್ರಾಗ ಎಲ್ಲರದ್ದು ಅದಾವ್ರಿ ಟೋಟಲಿ. ಇದು ಇನ್ಸ್ಟಿಟ್ಯೂಟ್ ಎದಕ್ಕೆ ಬೇಕ್ರಿ? ಅವ್ರಿಗೇನು ಸ್ವಲ್ಪ ರೊಕ್ಕ ಬರುದೇ ಈಚೆ ಕಡೆಯಿಂದ ಬರ್ತೈತಿ, ಆಚೆ ಕಡೆಯಿಂದ ಬರ್ತೈತಿ, ತೋರ್ಸಕ್ ಬೇಕಲ್ಲ. ಈಗ ಭಾಳ ನಾ ಹೇಳೋದು ಏನಂತೆ, ನಾವು ಎಲ್ಲರೂ ನೋಡ್ರಿ, ಈಗ ನನ್ನ ಜೊತೆ ಯಾರ್ಯಾರು ಬರ್ತಾರೆ, ದೊಡ್ಡ ದೊಡ್ಡ ವಕೀಲರು ಬಂದಿದ್ರಿ ನನ್ನ ಜೊತೆ. ಅವ್ರಿಗೆ ಈ ಲಾಸ್ಟ್ ಇದು ಇಲೆಕ್ಷನ್ ನಡ್ತಿದ್ದು, ಒಂದು ಏನು ಬಂತ್, ಒಂದು ಇದು ಬಂತ್ರಿ, ಒಂದು ದೊಡ್ಡ ವಕೀಲರು ಬಂತ್ರಿ. ಅವ್ರಿಗೇನು ಏನು ಮಾಡಿ ಡೈವರ್ಟ್ ಮಾಡಿದಾರ್ರಿ. ಯಾರು ಮಾಡಿದಾರ್ರಿ? ರಾಜಕೀಯ ಪಾಲಿಟಿಕ್ಸ್. ಅವ್ರು ಏನಂತಾರೆ, ಖಾನಾಪುರದಾಗ ಇವರು ಇರಬಾರ್ದು, ನೀವು ಇವ್ರಿಗೆ ಒಂದು ತಿಂಗಳ ಬಿಜಿ ಮಾಡ, ನಾನು ನಿಮಗೆ ಏನಂದರೆ ಇದು ಕೊಡ್ತೇನೆ. ಅವರು ಕರ್ಕೊಂಡು ಹೋಗಿ, ಏ ನನಗೆ ಟಿಕೆಟ್ ಸಿಗ್ತದಪ್ಪ, ಇದು ಸಿಗ್ತದಪ್ಪ ಅಂತ ನಾನು ಒಂದು ತಿಂಗಳ ಅವ್ರು ಬಿಜಿ ಮಾಡಿದ್ದು ನನಗೆ. ಇಲ್ಲಿ ಏನಂದರೆ ಮಾಡ್ತಾರಂತೆ ಖಾನಾಪುರ ತಾಲೂಕದಾಗ.
ಈ ಥರ ಇಲ್ಲಿ ಏನಾಗ್ತೈತ್ರಿ, ಇಲ್ಲಿ ಭಾಳ ಯಾರು ಬರ್ತೈತ್ರಿ ನಮ್ಮ ಕಡೆ, ಅವ್ರು ಭಾಳ ನಮಗೆ ಡೈವರ್ಟ್ ಮಾಡಕ್ಕೆ ಟ್ರೈ ಮಾಡ್ತಾರೆ ರೀ. ಅದಕ್ಕಾಗಿ ನಾವು ಸಂಘಟನೆ, ನಮ್ದು ಸಂಘಟನೆ ಎದಕ್ಕೆ ಆಗ್ತಾ ಇಲ್ಲ. ನಾವು ಈಗ ರುದ್ರಗೌಡರು ಬಂದಲ್ಲಿ ಏನಂದ್ರೆ ಇದು ಮಾಡಿದಂದ್ರೆ, ಏ ಅವರು ಭಾಳ ಇದು ಚಲೋ ಇಲ್ಲ, ಇದು ಇಲ್ಲ, ಅದು ಇಲ್ಲ ಅಂತ ಅವ್ರು ಏನು ಮಾಡ್ತಾರೆ, ಡೈವರ್ಟ್ ಮಾಡಿಬಿಡ್ತಾರೆ ರೀ. ಮತ್ತು ನಮ್ಮ ಸಂಘಟನೆ ಇದು ಆಗಿದ್ದಂದ್ರೆ ಅವ್ರು ಅದಕ್ಕಾಗಿನೂ ಡೈವರ್ಟ್ ಮಾಡ್ತಾರೆ ರೀ. ಈಗ ನೋಡ್ರಿ, ನಾವು ಹೆಸರಿಗಾಗಿ ಏನು ಮಾಡಬಾರ್ದು. ನಮ್ಮ ಹೆಸರು ಬರಲಿ, ನಾನು ಏನಂದ್ರೆ ಮುಂದ್ಗಡೆ ಹೋಗಿದ್ದು ಅದಕ್ಕಾಗಿ ನಾವು ಕೆಲಸ ಮಾಡಬಾರ್ದು. ಕೆಲಸ ಎದಕ್ಕೆ ಮಾಡಬೇಕು? ನಮ್ಕಿಂತ ಸರಿ ಓಕೆ, ನಮ್ಮ ರೈತರಿಗೆ ಇನ್ನೂ ಏನು ಇದು ಇಲ್ಲ, ಅವ್ರಿಗೆ ಸ್ವಲ್ಪ ನಾವು ಏನಂದರೆ ಹೇಳಿ ಅವ್ರಿಗೆ ಸ್ವಲ್ಪ ಕ್ಲೋಸ್ ಮಾಡ್ಬೇಕು. ಕ್ಲೋಸ್ ಮಾಡ್ಬೇಕಂದ್ರೆ ಏನು, ಅವ್ರಿಗೆ ಇನ್ನೂ ಅವ್ರಿಗೆ ಫ್ರೀ ಐಟಮ್ ಕೊಡ್ಬೇಕು ನೀವು. ಇನ್ನೂ ಫ್ರೀದು ಇನ್ನೂ ಅವ್ರಿಗೆ ಇದು ಅದಾವ ಮೈಂಡ್ದಾಗ ಏನದಾವ, ಇಲೆಕ್ಷನ್ ಬಂದಂದರೆ ಯಾರಪ್ಪ ಅವರು ನಮ್ಮ ಟೆಂಪಲ್ಗಾಗಿ ರೊಕ್ಕ ಕೊಟ್ಟಿದ್ದಾನೆ ನೋಡು, ನಮ್ಮ ಊರು ಟೆಂಪಲ್ಗಾಗಿ ಕೊಟ್ಟಿದ್ದಾನೆ ನೋಡು, ಏ ನಮ್ಗೆ ಸಾಡಿ ಕೊಟ್ಟಿದ್ದಾನೆ ನೋಡು, ನಮಗೆ ಕುಕ್ಕರ್ ಕೊಟ್ಟಿದ್ದಾನೆ, ಮಿಕ್ಸರ್ ಕೊಟ್ಟಿದ್ದಾನೆ, ಈ ಥರನೂ ಅದಾವ ನಮ್ಮ ರೈತರು. ದಿನ ಎಷ್ಟು ಇದು ಮಾಡ್ತಾರೆ, 6 ತಿಂಗಳು ಬಿಟ್ಟು ಅವನಿಗೆ ರೊಕ್ಕ ಸಿಗ್ತೈತ್ರಿ ಕೈಯಾಗ. ಅದನ್ನು ಒಂದು ಒಂದು ಯಾರು ಅವರು ಇವರ ಇರ್ತಾರಲ್ಲ, ಬ್ರೋಕರ್ ಇರ್ತಾರ, ಅವ್ರು ಕೊಡ್ತಾ ಇಲ್ಲ ಅವ್ರಿಗೆ ರೊಕ್ಕ. ಮತ್ತೆ ಹೆಂಗೆ ಜೀವನ ಮಾಡ್ಬೇಕು ಅವರು? ಅದಕ್ಕಾಗಿ ನಾವು ಏನು ಮಾಡ್ಬೇಕ್ರಿ ಈಗ? ಈಗ ನೆಕ್ಸ್ಟ್ ಮುಂದಿನ ನಿಮ್ದು ಏನು ಇದು ಅದಾವ, ಹೋರಾಟ ಅದಾವ, ಅದನ್ನು ಮಾಡುನ್ರಿ. ಅದನ್ನು ಅದಕ್ಕೆ ಆಮೇಲೆ ಏನು ಮಾಡುನ್ರಿ, ಎಲ್ಲ ತಾಲೂಕಾ ಒಳಗೆ ಎಲ್ಲ ಯಾವ ಯಾವ ಇಲ್ಲಿ ಬಂದಿದ್ದಾರೆ ಅಧ್ಯಕ್ಷ, ಅವರ ಅಂಡರ್ದಾಗ ಎಲ್ಲ ಕಡೆ ಹೋಗಿ ಅವ್ರ ರೈತರಿಗೆ ಕರ್ಕೊಂಡು ಎಲ್ಲ ಮೀಟಿಂಗ್ ಮಾಡಿ, ಅವ್ನಿಗೆಲ್ಲ ಇದು ಮಾಡಿ ಕ್ಲೋಸ್ ಮಾಡಿ ಮತ್ತು ಅವ್ರದ್ದು ಮೆಂಬರ್ಶಿಪ್ ಎಲ್ಲ ಮಾಡುನ್ರಿ. ಒಂದು 100 ರೂಪಾಯಿ ಇಲ್ಲಂದ್ರೆ 200 ರೂಪಾಯಿ ಆ ಥರ ಇದು ಮಾಡಿ ಒಂದು ಮೆಂಬರ್ಶಿಪ್ ಮಾಡಿ ಅವ್ನಿಗೆ ಎಲ್ಲ ಹೇಳಿ ಬರುನ್ರಿ. ಯಾವಾಗ ಅವ್ರಿಗೆ ಪ್ರಾಬ್ಲಮ್ ಬರುತ್ತೆ ಎಲ್ಲರೂ ಅಲ್ಲಿ ಹೋಗ್ಬೇಕ್ರಿ. ಮತ್ತು ನಮಗೆ ಇಲ್ಲಿ ಪ್ರಾಬ್ಲಮ್ ಅಂದ್ರೆ ಅವರನ್ನು ಇಲ್ಲಿ ಬರ್ಬೇಕ್ರಿ. ಕೆಲಸ ಎಲ್ಲರಿಗೂ ಇರ್ತೀರಿ. ನಾನು ಬೀಜದವ್ರಿ, ಈಗ ನಾನು ಬೀಜದವ್ರಿ, ಈಗ ನಾನು ಹೋಗಿದಂದ್ರೆ ನನಗೆ ಭಾಳ ಒಂದು ದಿನಗೆ 20,000 ರೂಪಾಯಿ ನನಗೆ ಪ್ರಾಫಿಟ್ ಅದಾವ್ರಿ. ಒಂದೊಂದು ದಿನ ಸಂಡೇದಾಗ ನೋಡಿದಂದ್ರೆ ನನಗೆ ಒಂದು 45,000, 50,000 ಪ್ರಾಫಿಟ್ ಅದಾವ್ರಿ. ಅಷ್ಟು ಬಿಸ್ನೆಸ್ದಾಗ ಇದು ಅದಾವ್ರಿ. ಆದ್ರೇನು ನಾನು ಎದಕ್ಕೆ ಹೋಗಾಕ್ತೇನಂದ್ರೆ ಈ ಥರ ಸ್ವಲ್ಪ ಏನು ಮಾಡೋದು ನಾವು ಎಲ್ಲ ಕಡೆ ಹೋಗಿ ಎಲ್ಲ ಅವ್ರಿಗೆ ಸ್ವಲ್ಪ ಇದು ಮೈಂಡ್ ಚೇಂಜ್ ಮಾಡಿ ಒಂದು ರೈತರದ್ದು ನಾವು ಏನು ಮಾಡೋಣ ಅವ್ನಿಗೆ ಚೇಂಜ್ ಮಾಡೋಣ. ಮತ್ತು ಒಂದು ಲಾಸ್ಟ್ ಒಂದು ಹೇಳ್ತೇನೆ ರೀ, ಇಲ್ಲಿ ಎಷ್ಟು ಜನ ಇಲ್ಲಿ ಅಧ್ಯಕ್ಷರು ಅದಾವ್ರಿ. ಅಧ್ಯಕ್ಷರು ಒಂದು ತಿಳ್ಕೊರಿ ನೀವು, ನಿಮ್ಮ ಕಡೆ ಭಾಳ ಜನ ಬರ್ತಾರ್ರಿ. ಈಗ ಮೋಕಾಶ್ ಸರ್ ನನಗೆ ಫೋನ್ ಮಾಡಿ ಒಂಥರ ಹೇಳುದು, ರುದ್ರಗೌಡ ಸರ್ ಫೋನ್ ಮಾಡಿ ನನಗೆ ಒಂಥರ ಹೇಳುದು, ಏ ಅವರು ಈ ಥರ ಅದ, ಇವರು ಈ ಥರ ಅದ, ಆ ಥರ ಎಲ್ಲ ನಾವು ಬಿಡುನ್ರಿ. ಮತ್ತು ಏನು ಮಾಡುನ್ರಿ, ನಾವು ಒಂದು ಆರ್ಮಿ ರೂಲ್ಸ್ ಫಾಲೋ ಮಾಡುನ್ರಿ. ಆರ್ಮಿ ಅಂದರೆ ಒಂದು ಸಂಘಟನೆ ರೀ. ಆ ಥರ ನಮ್ದು ಇದು ರೈತರನ್ನು ಒಂದು ಸಂಘಟನೆ ರೀ. ಇದು ರೈತರನ್ನು ಸಂಘಟನೆ, ರೈತರು ಒಂದು ಆರ್ಮಿ ಥರನು, ಆರ್ಮಿಗಿಂತ ಹೆಚ್ಚು ಸಂಘಟನೆ ಇದು. ಒಂದು ಗ್ರೀನ್ ಟವಲ್ ಅಂದ್ರೆ ಏನ್ರಿ ಇದು? ನಮ್ಮ ಜೀವನ. ಜೀವನ ಅಂದ್ರೆ ಅನ್ನ, ಆ ಅನ್ನ ಸಿಗ್ತೈತ, ಅದಕ್ಕೆ ಕಲರ್ ಇದು ಗ್ರೀನ್ ಕಲರ್.
ಒಂದು ಟವಲ್ ಹಾಕಿದಂದ್ರೆ ಆರ್ಮಿಗಿಂತ ನಾವು ದೊಡ್ಡರಿ. ಅದು ನೀವು ಫಸ್ಟ್ ತಿಳಿಯಿರಿ ಫಸ್ಟ್. ಮತ್ತು ನೀವು ಏನು ಮಾಡ್ರಿ, ಈ ಥರ ಆರ್ಮಿ ಡಿಸಿಪ್ಲಿನ್ದಾಗ ನಾವು ಹೋಗೋಣ್ರಿ. ಹಾಂ, ಇಲ್ಲಿ ಇವತ್ತು ಬರ್ಬೇಕಂದ್ರೆ ನಾವು ಬರ್ಬೇಕು, ಎಷ್ಟು ಕೆಲಸ ಇದ್ದಂದ್ರೂ ನಾನು ಬರ್ಬೇಕು. ಅಲ್ಲಿ ಇವತ್ತು ಹೋಗುನಂದ್ರೆ ಹೋಗ್ಬೇಕು. ಮತ್ತು ಯಾರು ನಾವು ಮೆಂಬರ್ಶಿಪ್ ತಗೊಂಡು ಯಾರು ರೈತರಿಗೆ ಜಾಯಿನ್ ಮಾಡ್ತೇವೆ, ಅವರು ಸಪೋಸ್ ಬಾ ಅಂತ ಹೇಳಿದ ಮೇಲೆ ಬಂದಿಲ್ಲ, ಅವನಿಗೆ ರಿಜೆಕ್ಟ್ ಮಾಡೋದು. ಮತ್ತು ನೆಕ್ಸ್ಟ್ ಅವ್ರಿಗೆ ಏನು ಇದು ಮಾಡೋದು ಬೇಡ. ಯಾಕಂದ್ರೆ ಇಲ್ಲಿ ನಾನು ಭಾಳ ನೋಡಿದೇನ್ರಿ, ನಮ್ಮ ತಾಲೂಕಾ ಒಳಗೂ ನೋಡಿದೇನ್ರಿ. ಈಗ ಏನು ಮಾಡಿದಾರೆ, ಈಗ ನಾನು ಏನು ಮಾಡಿದೇನ್ರಿ, ಈಗ ಇಲ್ಲಿ BJ ಹಾಸ್ಪಿಟಲ್ದಾಗ ಪೇಷಂಟ್ ಅದಾವ, ಶ್ರೀ ಅರ್ಥದಾಗ ಪೇಷಂಟ್ ಅದಾವ, ಇಲ್ಲಿ KLದಾಗ ಪೇಷಂಟ್ ಅದಾವ, ಹಾಂ ಸರಿ ಅಂತ ಮೆಸೇಜ್ ಹಾಕುದು, ಎಲ್ಲರೂ ಕ್ಲೋಸ್ ಮಾಡ್ತಾರೆ, ರೊಕ್ಕ ಕೊಡ್ತಾರೆ ರೀ. ಮತ್ತು ಅವರ ಪ್ರಾಬ್ಲಮ್ ಸಾಲ್ವ್ ಆಗಿದ ಮೇಲೆ ಅವ್ರು ಬರ್ತಾ ಇಲ್ಲ, ಏನು ಅವರು ನಮ್ಮ ಕಡೆನೂ ಫೋನು ಮಾಡಲ್ಲ. ನೀವು ಯಾರಂತನೂ ಇದು ಮಾಡಲ್ಲ. ನೀವು ಅವ್ರ ಕಡೆ ಹೋಗ್ರಿ. ನೀವು ಈಗ ಒಂದು ಹೊರಗಿಂದ ಒಂದು ವೆಂಕಟೇಶ್ವರ ಅಂತ ಒಂದು ಫೌಂಡೇಶನ್ ಮಾಡಿದ್ದಾರೆ, ಎಲ್ಲಿ ಮಹಾರಾಷ್ಟ್ರದಿಂದ. ಅವರು ಜೈ ಜೈ ಜವಾನ್ ಜೈ ಕಿಸಾನ್ ಇಲ್ಲ ಅವ್ರದ್ದು, Venkateshwara power and limited, power agro limited ಅಂತ ಅದವ್ರಿ. ಜೈ ಜವಾನ್ ಜೈ ಕಿಸಾನ್ ಎದಕ್ಕೆ ಇಲ್ಲಿ ಹಚ್ಚಿದಾರ್ರಿ? ಇಲ್ಲಿ ಖಾನಾಪುರದಾಗ ಭಾಳ ಆರ್ಮಿ ಹತ್ರಾಗ ಅದಾವ್ರಿ. ಅವ್ರು ಎದಕ್ಕೆ ಜೈ ಜವಾನ್ ನಮ್ಮ ಪರಿಚಯ ಜಾಸ್ತಿ ಅದಾವ. ಈಚೆ ಕಡೆಯಿಂದ ಎಲ್ಲರೂ ಶೇರ್ಸ್ ಮಾಡ್ತಾರೆ ಅಂತ ಎಲ್ಲರೂ ಶೇರ್ಸ್ ಮಾಡಿದ್ದಾರೆ. ಅದು ಪೈಸಾ ನಾವು ನಮ್ಮ ಇಲ್ಲಿ ಕರ್ನಾಟಕ ಪೈಸಾ ನಾವು ಮಹಾರಾಷ್ಟ್ರದಾಗ ಯಾಕೆ ಕೊಡ್ಬೇಕ್ರಿ? ಎದಕ್ಕೆ ಸೇಲ್ಸ್ ಮಾಡ್ಬೇಕ್ರಿ ಅಲ್ಲಿ? ಅದೇ ನಾವು ಈ ಸಂಘಟನಾ ಅದಾವ, ಹೋರಾಟ ಮಾಡಕ್ ಬರ್ತಾರ, ಇಲ್ಲಿ ಜೈಲ್ದಾಗ ಹೋಗಿ ಬರ್ತಾರ, ಅವ್ರಿಗಾಗಿ ಅವ್ರ ಕಡೆ ಒಂದು 100 ರೂಪಾಯಿ ಕೊಟ್ಟು ಇದು ಎದಕ್ ಮಾಡೋದಿಲ್ಲ? ಯಾಕೆ ಮಾಡಬಾರ್ದು ನಾವು? ಯಾಕೆ ಸಂಘಟನೆ ಮಾಡಬಾರ್ದು? ಅವ್ರ ಕಡೆಯಿಂದ ಏನು ಸಿಗುತ್ತೆ ನಮಗೆ? ಏನೂ ಇಲ್ಲ. ಮತ್ತು ನಾವು ಒಂದು ಪರ್ಸ್ನಲಿ ಯಾಕೆ ನಾವು ನಮ್ಮ ಅಲ್ಲಿ ಅಲ್ಲಿ ಒಂದು ಪರ್ಸ್ನಲಿ ನಮ್ಮ ಇವ್ರ ಕಡೆ ಗೌರ್ಮೆಂಟ್ ಜಾಗದಾಗ ಪರ್ಸ್ನಲಿ ನಾವು ಇದು ಮಾಡ್ಬೇಕಲ್ಲ, ಏನಂತಾರಲ್ಲ ಅದು ನಮ್ಮ ಮಾರ್ಕೆಟ್ ಯಾರ್ಡ್ದಾಗ ಅದಲ್ಲ ಆ ಥರ. ಅದಕ್ಕಾಗಿ ಸ್ವಲ್ಪ ನೀವು ಎಲ್ಲರೂ ಒಂದು ಇದು ಆಗಿ ಪ್ಲ್ಯಾನ್ ಮಾಡ್ರಿ. ಆಮೇಲೆ ನಾವು ಸ್ವಲ್ಪ ಪ್ಲ್ಯಾನ್ ಮಾಡ್ತೀನಿ ರೀ, ಎಲ್ಲ ಬುಕ್ ಎಲ್ಲ ರೆಡಿ ಮಾಡಿ ಎಲ್ಲ ಸ್ಟಾರ್ಟ್ ಮಾಡೋಣ್ರಿ.
ಪ್ಲಾನಿಂಗ್ ಮಾಡಕ್ ಏನೈತಿ?
ಅದು ಎಲ್ಲ ಕೊಡ್ತೀನಿ ಸರ್ ನಾನು. ಅದು ನಮ್ಮ ಕಡೆ ಎಲ್ಲ ಅದಾವ್ರಿ, ಟೋಟಲಿ ನಾನು ಕೊಡ್ತೀನಿ ರೀ. ಆ ಥರ ಇದು ಮಾಡ್ರಿ.
ಅವ್ರು ಹೇಳೋ ತಾತ್ಪರ್ಯ ಇಷ್ಟ.